ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗೆದ್ದು ಇಂಡಿಪೆಂಡೆನ್ಸ್ ಯುವಕರನ್ನ ಕಾಂಗ್ರೆಸ್ ಪಕ್ಷದ ಅಂತ ಬರೆದಿದ್ದಾರೆ. ಸಂವಿಧಾನದಲ್ಲಿ, ದೇಶದ ಅಭಿವೃದ್ಧಿ ಸಂವಿಧಾನದಲ್ಲಿ ಅದನ್ನು ತಿಳಿಸಕ್ಕೆ ಬಿಟ್ಟಿರಲಿಲ್ಲ. ನಮ್ಮ ಸರ್ಕಾರ ಬಂದು ಎಲ್ಲ ಜನರನ್ನು ನಮಗೆ ವ್ಯಕ್ತಿ ಗೌರವ, ಸ್ಥಾನಮಾನ, ಅವಕಾಶ, ಸಮಾನ ಅವಕಾಶಗಳು ಅಂತಕ್ಕಂಥ ಅನೇಕ ಮೂಲಭೂತ ಸೌಕರ್ಯಗಳನ್ನು ನಾವು ಒದಗಿಸಿಕೊಟ್ಟ ಮೇಲೆ ಜನರು ಜಾಗೃತಿಯಾಗಿ ಇದನ್ನು ಜಾರಿ ಮಾಡೋ ಪರವಾಗಿರ್ತಕ್ಕಂಥವ್ರು ಅಧಿಕಾರಕ್ಕೆ ಬರಬೇಕು. ಅದಕ್ಕೆ ಈ ಎಲ್ಲ ಆಸಕ್ತಿ, ಈ ಎಲ್ಲ ಬದ್ಧತೆ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದಲ್ಲಿ. ಸಿದ್ದರಾಮಯ್ಯವರ ಸರ್ಕಾರ ನುಡಿದಂತೆ ನಡೆದಿದೆ. ನಮ್ಮ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಅವರು, ಸಿದ್ದರಾಮಯ್ಯವರು ಚುನಾವಣೆ ಸಂದರ್ಭದಲ್ಲಿ ನಾವು ಅಧಿಕಾರಕ್ಕೆ ಬಂದ್ರೆ 5 ಗ್ಯಾರಂಟಿ ಹೇಳಿದ್ದೀವಿ, ಅಧಿಕಾರ ಬಂದ ತಕ್ಷಣ ನೆರವೇರಿಸ್ಕೊಡ್ತೀವಿ ಅಂತ ಹೇಳಿ ಅದನ್ನ ಮಾಡಿದ್ದೇವೆ. ಬಿಜೆಪಿಯವರು ಅಭಿವೃದ್ಧಿ ಬಿಟ್ಬಿಟ್ರು, ಬಡವರು ಬಿಟ್ಬಿಟ್ರು, ಮಹಿಳೆಯರು ಬಿಟ್ರು, ಕಾರ್ಮಿಕರು ಬಿಟ್ರು, ದಲಿತರು ಬಿಟ್ರು, ಅಲ್ಪಸಂಖ್ಯಾತರು ಬಿಟ್ರು. ಅದು ಬಿಟ್ಟು ಧರ್ಮ, ದೇವರು, ಪುರಾಣ ಇದನ್ನ ಇಟ್ಕೊಂಡಿದ್ದಾರೆ. ಬದುಕು ಮುಖ್ಯನೋ ನಮ್ಗೆ, ಭಾವನೆ ಮುಖ್ಯನೋ? ಏನ್ ಮುಖ್ಯ ನಮಗೆ? ಬದುಕು ಮುಖ್ಯ. ಆ ಬದುಕುಗೋಸ್ಕರನೇ ಕಾಂಗ್ರೆಸ್ ಪಕ್ಷ ಈ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ಬಿಜೆಪಿಯವರು ಬರೀ ಪೊಳ್ಳು ಸುಳ್ಳಿನ ಭರವಸೆಗಳು. ಅವರ 10 ವರ್ಷದಲ್ಲಿ ಜನಜೀವನದ ಬದಲಾವಣೆಯನ್ನು ಸುಧಾರಣೆ ಮಾಡುವಂತ, ಜನರ ಆರ್ಥಿಕ ಸ್ವಾವಲಂಬನೆಯನ್ನು ಕೊಡುವಂತ, ತುಳಿತಕ್ಕೆ ಒಳಗಾದಂತ ಜನ ಸಮುದಾಯಗಳಿಗೆ ಬದುಕಿನಲ್ಲಿ ಭರವಸೆ ಕೊಡ್ತಕ್ಕಂಥ ಯಾವುದೇ ಯೋಜನೆಗಳನ್ನು ಮಂಜೂರು ಮಾಡದೆ ಬರೀ ಮಾತಿನಲ್ಲಿ ಕಳೆದಿದ್ದಾರೆ, ಸುಳ್ಳು ಭರವಸೆಯಲ್ಲಿ ಕಾಲ ಕಳೆದಿದ್ದಾರೆ. ಅವರಿಂದ ದೇಶದ ಅಭಿವೃದ್ಧಿ ಆಗೋದಕ್ಕೆ, ಜನರ ಬದುಕಿನ ಸುಧಾರಣೆ ಆಗೋದಕ್ಕೆ, ಸಮ ಸಮಾಜದ ನಿರ್ಮಾಣಕ್ಕೆ, ಸ್ಥಿರ ಅಭಿವೃದ್ಧಿಯ ಗುರಿಯನ್ನು ಮುಟ್ಟೋದಕ್ಕೆ ಯಾವುದೇ ರೀತಿಯಲ್ಲಿ ಸಾಧ್ಯ ಇಲ್ಲ ಅಂದರೆ ನುಡಿದಂತೆ ನಡೆದಿರ್ತಕ್ಕಂಥ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ. ಅವರ ಸೀರಿಯಲ್ ನಂಬರ್ 3 ಗುರುತು ಹಸ್ತ. ಗುರುತೇನು? ಹಸ್ತದ ಗುರುತಿಗೆ ನಮ್ಮೆಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು, ಮಹಿಳೆಯರು 46,000 ಮತದಾರರು ನಂಜನಗೂಡು ನಗರಸಭೆ ವ್ಯಾಪ್ತಿಯಲ್ಲಿ ಬರೋರನ್ನ ಖುದ್ದಾಗಿ ಭೇಟಿ ಮಾಡಿ ಹಿಂದೆ ನಾವು ಮಾಡಿದಂತ ಅಭಿವೃದ್ಧಿಗಳು, ಈಗ ಬಂದಂತ ಗ್ಯಾರಂಟಿಗಳು ಜನರಲ್ಲಿ.